Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ. ವಿಜಯಪುರ ಜಿಲ್ಲೆ ಸಿಂದಗಿ ಪಟ್ಟಣದ ಪುರಸಭೆ ಅಧ್ಯಕ್ಷ, ಉಪಾಧ್ಯಕ್ಷರು ಸದಸ್ಯರ ಗಮನಕ್ಕೆ ಯಾವುದೇ ಕಾರ್ಯನಿರ್ವಹಿಸುತ್ತಿಲ್ಲ ಎಂದು 16 ಜನ ಸದಸ್ಯರು ಮುಖ್ಯಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ರು. ಅದರ ಹಿನ್ನೆಲೆ ಏಪ್ರಿಲ್ 16ರಂದು ಸಾಮಾನ್ಯ ಸಭೆಯನ್ನ ಕರೆಯಲಾಗಿತ್ತು. ಅಧ್ಯಕ್ಷ, ಉಪಾಧ್ಯಕ್ಷರ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ಮಂಡನೆ ಆದರೂ ಕೂಡ ಪುರಸಭೆ ಮುಖ್ಯಾಧಿಕಾರಿ ಎಸ್ ರಾಜಶೇಖರ್ ಅವರು ತಡವಾಗಿ ಪ್ರಕಟಿಸಿದ್ದು ಜನರಲ್ಲಿ ಗೊಂದಲ ಸೃಷ್ಟಿಸಿದೆ. ಪುರಸಭೆ ಮುಖ್ಯಾಧಿಕಾರಿ ಎಸ್ ರಾಜಶೇಖರ ಮಾಧ್ಯಮದವರೊಂದಿಗೆ ಮಾತನಾಡಿ, ಅಧ್ಯಕ್ಷ, ಉಪಾಧ್ಯಕ್ಷರ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ಕುರಿತು ಸಾಮಾನ್ಯ ಸಭೆ ಕರೆಯುವಂತೆ ಕಲಬುರಗಿ ಹೈಕೋರ್ಟ್ ಎರಡನೇ ಬೆಂಚ್ ನ್ಯಾಯಾಧೀಶರ ಆದೇಶದ ಮೇರೆಗೆ 16ರಂದು ಸಭೆ ಕರೆಯಲಾಗಿತ್ತು. ಅಧ್ಯಕ್ಷ ಶಾಂತವೀರ ಬಿರಾದರ ಹಾಗೂ ಉಪಾಧ್ಯಕ್ಷ ರಾಜಣ್ಣಿ ನಾರಾಯಣ್ಕರ ವಿರುದ್ಧ 15 ಮತಗಳ ಪರವಾಗಿ 5 ಮತಗಳು ಬಿದ್ದು ಅವಿಶ್ವಾಸ ನಿರ್ಣಯವಾಗಿದೆ. ಹಂಗಾಮಿ ಅಧ್ಯಕ್ಷರಾಗಿ ಹನುಮಂತ ಸುಣಗಾರ ನೇಮಕವಾಗಿದ್ದಾರೆ. ಈ ಪ್ರಕರಣ ನ್ಯಾಯಾಲಯದ ಅಂಗಳದಲ್ಲಿರೋದ್ರಿಂದ ಘೋಷಣೆ ಮಾಡಲು ವಿಳಂಬವಾಗಿದೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಹಂಗಾಮಿ ಅಧ್ಯಕ್ಷರಾಗಿ ನೇಮಕವಾದ ಹನುಮಂತ ಸುಣಗಾರ, ಸದಸ್ಯರಾದ ಬಾಷಾ ಸಾಬಾ ತಾಂಬೋಳಿ, ಗೊಲ್ಲಾಳ ಬಂಕಲಗಿ, ಸದಸ್ಯರ ಪ್ರತಿನಿಧಿಗಳಾದ ಶರಣಪ್ಪ ಸುಲ್ಫಿ, ಸೈಫಾನ ನಾಟಿಕಾರ ಹಾಜರಿದ್ದರು.
ತಾರೀಕು 16/4/2025ರಂದು ಸಭೆ ಕರೆಯಲು ಉಚ್ಚ ನ್ಯಾಯಾಲಯ ಕಲಬುರಗಿ ಪೀಠ ಡಬಲ್ ಬೆಂಚು ಅವರೇ ಆದೇಶ ಮಾಡಿಕೊಟ್ಟಿದ್ರು. ಆ ಆದೇಶದಂತೆ ನಾನು ನಿನ್ನೆ ಅವಿಶ್ವಾಸ ನಿರ್ಣಯ ಸಭೆಯನ್ನು ನಾನು ಕರೆಯಲಾಗಿತ್ತು. ಎಲ್ಲ ಸದಸ್ಯರ ಸಮ್ಮುಖದಲ್ಲಿ ಹಂಗಾಮಿ ಅಧ್ಯಕ್ಷನಾಗಿ ನಮ್ಮ ಸುಣಗಾರ್ ಸರ್ನ ನಾವು ಮಾಡಲಾಗಿತ್ತು. ಆ ಸಭೆಯಲ್ಲಿ ಅಧ್ಯಕ್ಷರು ವಿರುದ್ಧ 15 ಮತಗಳು, ಆಮೇಲೆ ಪರವಾಗಿ 5 ಮತಗಳು, ಉಪಾಧ್ಯಕ್ಷರ ವಿರುದ್ಧ 15 ಮತಗಳು, ಪರವಾಗಿ 5 ಮತಗಳು. ಅದನ್ನು ನಾವು ನಡವಳಿ ಎಲ್ಲ ಮಾಡಿದ್ದೀವಿ. ನಡವಳಿನ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೂ ಕೂಡ ನಾವು ಮೇಲ್ ಮಾಡಿದ್ದೀವಿ. ಇಮೇಲ್ ಮುಖಾಂತರ ನಾವು ಆಲ್ರೆಡಿ ಕಳಿಸ್ಕೊಟ್ಟಿದ್ದೀವಿ.
ಸರ್, ಸುಪ್ರೀಂ ಕೋರ್ಟ್ನಿಂದ ಸ್ಟೇ ಆಗಿದೆ ಅಂತೇಳಿ ಜನರು ಮಾತಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್, ಸುಪ್ರೀಂ ಕೋರ್ಟಲ್ಲಿ ಅಧ್ಯಕ್ಷರು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ. ಅದು ಕೇಸು 23ನೇ ತಾರೀಕು ಕೇಸಲ್ಲಿದೆ. ನಾವು ಇದ್ರ ಬಗ್ಗೆ ಅಡ್ವೊಕೇಟ್ ಹತ್ರ ಕೂಲಂಕುಷವಾಗಿ ಚರ್ಚಿಸಿ ನಾವು ಅದಕ್ಕೆ ಏನು ಬೇಕು ಅನ್ನೋದ್ರ ಬಗ್ಗೆ ಮುಂದಿನ ಕ್ರಮ ನಾವು ಕೈಗೊಳ್ತೀವಿ.
ಸರ್, ಸ್ಟೇ ಆರ್ಡರ್ ಕಾಪಿ ಬಂದಿದೆಯಾ? ತಮ್ಮ ಕೈಗೆ ತಲುಪಿದೆಯಾ?
ಸ್ಟೇ ಆರ್ಡರ್ ಕಾಪಿ ನಮ್ಮ ಕೈಗೆ ತಲುಪಿಲ್ಲ. ರೈಟಿಂಗಲ್ಲಿ ಬರ್ಕೊಟ್ಟಿದ್ದಾರೆ ವಿನಃ ಸ್ಟೇ ಆರ್ಡರ್ ಕಾಪಿ ನಮಗೆ ತಲುಪಿಲ್ಲ.
ಸರ್, ರೈಟಿಂಗಲ್ಲಿ ರೈಟಿಂಗಲ್ಲಿ ಬರೆದು ಕೊಟ್ಟಿದ್ದು ಹೆಂಗೆ ಅಥೆಂಟಿಕ್ ಆಗಿತ್ತು ಸರ್ ಹೇಳಿ?
ಆದರೆ ಅಥೆಂಟಿಕೇಟೆಡ್ ಏನಿಲ್ಲ. ಇದ್ರ ಬಗ್ಗೆ ನಮ್ಮ ಲಾಯರ್ ಹತ್ರ ಡಿಸ್ಕಷನ್ ಮಾಡಿಬಿಟ್ಟು ಆ ರಿಟ್ ಪಿಟಿಷನ್ ನಂಬರ್ ಇದೆ, Supreme Court writ petition number, ಅದನ್ನು ಕೂಲಂಕುಷ ಪರಿಶೀಲನೆ ಮಾಡಿ ನಮ್ಮ ಅಡ್ವೊಕೇಟಿಂದ ಸುಪ್ರೀಂ ಕೋರ್ಟ್ಗೆ ನಾವು ಸಲ್ಲಿಸೋ ಕ್ರಮ ತಗೊಳ್ಳೋ ವ್ಯವಸ್ಥೆ ನಾವು ಮಾಡ್ತೀವಿ.
ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.